ಅಮಿತ್ ಶಾರನ್ನು ವಜಾಗೊಳಿಸಿ.
ಎಲ್ರಿಗೂ ನಮಸ್ಕಾರ.
ಅತ್ಯಂತ ಕಾಂಗ್ರೆಸ್ಸಿನ ಎಲ್ಲ ಪ್ರಗತಿಪರರು ಕೂಡ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ಮಾತನಾಡ್ಲಿಕ್ಕೆ ನಾವು ಸಾಂಕೇತಿಕ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಏನಾದರೂ ಅವರು ವಜಾ ಮಾಡಲಿಲ್ಲ ಅಂದರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೇವೆ. ಎಲ್ಲ ಪ್ರಗತಿಪರ ಕಾಂಗ್ರೆಸ್ ಎಲ್ಲ ಈ ದೇಶದಲ್ಲಿ ಯಾರು ಶೋಷಿತರಿದ್ದಾರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಕೇಂದ್ರ ಸರ್ಕಾರನ ಕೀಳ್ತಕ್ಕಂಥ, ಕಿತ್ತ ಒಡೆದೋಡ್ಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತೇಳಿ ಇವತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಸೋನಿಯಾ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ, ಡಿಕೆ ಶಿವಕುಮಾರ್ ಕಿ, ಸಿದ್ದರಾಮಯ್ಯ ಕಿ. Down down BJP, down down BJP. ತೊಲಗಲಿ ತೊಲಗಲಿ BJP, ತೊಲಗಲಿ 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 ತೊಲಗಲಿ.
ಬಂದವ್ರೆ ಅವ್ರಾಳೆ ಮಾತಾಡ್ತಾರೆ.
Down down Amit Shah, down down Amit Shah, down down Amit Shah, down down Amit Shah, down down Amit Shah. ತೊಲಗಲಿ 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 ತೊಲಗಲಿ. ವಜಾ ಮಾಡಿ ವಜಾ ಮಾಡಿ ವಜಾ ಮಾಡಿ ವಜಾ ಮಾಡಿ. ರಾಹುಲ್ ಗಾಂಧಿ ಕಿ, ಸಿದ್ದರಾಮಯ್ಯ ಕಿ, ಡಿಕೆ ಶಿವಕುಮಾರ್ ಕಿ. Down down BJP, down down BJP, down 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 down. ತೊಲಗಲಿ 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 ತೊಲಗಲಿ. ವಜಾ ಮಾಡಿ ವಜಾ ಮಾಡಿ ವಜಾ ಮಾಡಿ ವಜಾ ಮಾಡಿ.
ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ರಾಷ್ಟ್ರಪತಿ ಮುರ್ಮುಗೆ ಮನವಿ ಸಲ್ಲಿಸಿದರು. ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡರ 60ನೇ ಹುಟ್ಟುಹಬ್ಬದ ಪ್ರಯುಕ್ತ A&A convention ಹಾಲ್ನಲ್ಲಿ PLD ಬ್ಯಾಂಕ್ನ ಅಧ್ಯಕ್ಷ ಶಿವಲಿಂಗೇಗೌಡ, ಮಾಜಿ ಅಧ್ಯಕ್ಷರುಗಳಾದ ಬೇಲೂರು ಸೋಮಶೇಖರ್, ಬೋರೇಗೌಡ ಮುಂತಾದವರು ಮಧು ಜಿ ಮಾದೇಗೌಡರನ್ನು ಅಭಿನಂದಿಸಿದರು.
ರೈತ ಸಂಘದ ಮುಖಂಡ MK Chandrashekhar ನೇತೃತ್ವದಲ್ಲಿ ವಿಶ್ವ ರೈತ ದಿನಾಚರಣೆ.
ದಿನಾಚರಣೆ ಸಹಪಾಠಿಗಳ ಜೊತೆ ಸೇರಿ ವಿಶ್ವ ದಿನಾಚರಣೆಯನ್ನು ಆಚರಿಸಿದ್ದೀನಿ. ಜೊತೆಗೆ ಈ ವಿಶ್ವ ದಿನಾಚರಣೆಗೆ ಪ್ರಮುಖ ವ್ಯಕ್ತಿಗಳು ಅಂತ ಅನ್ಸ್ಕೊಂಡಿದ್ದರು ಯಾರೂ ಬಂದಿಲ್ಲ. ಬರ್ದೇ ಇದ್ರೂ ಚಿಂತೆ ಇಲ್ಲ. ನನ್ನ ಬಂದಿದ್ದರು ನನ್ನ ರೈತ ಜನಗಳು, ನನ್ನ ಅಕ್ಕ ತಂಗಿಯರು, ಅವರೇ ನನಗೆ ಎಲ್ಲ ಚೀಫ್ ಗೆಸ್ಟ್ ಇದ್ದಂಗೆ. ಅವರಿಗೆ ನಾನು ಋಣಭಾರವಾಗಿರ್ತೀನಿ, ನೀವು ಋಣಿಯಾಗಿರ್ತೀನಿ. ಜೊತೆಗೆ ನನಗೆ ಏನು ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಇಷ್ಟೊಂದೆಲ್ಲ ಮಾಡಿ ನನ್ನ ಜಿಲ್ಲೆಯ ಪ್ರತಿನಿಧಿಗಳು ಏನಾದರೂ ಅಂತ ಗೊತ್ತಿಲ್ಲ. ಅವರಿಗೆ ನಾಳೆ ದಿನ ಏನು ಅಂತ ನಾವು ತೋರಿಸೋಕೆ ರೆಡಿ ಇದ್ದೀವಿ. ಈ ವೇದಿಕೆ ಮೇಲೆ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ನಮ್ಮ ರೈತರ ಬಗ್ಗೆ ಕೀಳಾಗಿ ಕಂಡ್ರೆ, ಜೊತೆಗೆ ಅವ್ರಿಗೆ ಏನಾಗಬೇಕು ಕೆಲಸ ಮಾಡಿಕೊಡ್ಲಿಲ್ಲ ಅಂತಂದರೆ ನಿಮ್ಮನ್ನು ರೋಡಲ್ಲಿ ಹಿಡಿದು ನಾವು ಗೆರವು ಮಾಡೋಕೆ ನಾವು ಸಿದ್ಧರಿದ್ದೇವೆ. ನಮ್ಮ ರೈತ ಸಂಘ ಅಷ್ಟೊಂದು ಪವರ್ಫುಲ್ ಆಗಿದೆ. ರೈತ ಸಂಘ ಇಲ್ಲ ಅಂತಂದ್ರೆ ಇವತ್ತು ಎಷ್ಟೋ ಎಷ್ಟೋ ಸರ್ಕಾರಗಳು ರೈತರನ್ನ ತುಳಿದಾಕ್ಬಿಡೋರು. ಇವತ್ತು ರೈತ ಸಂಘ ಇರೋದಕ್ಕೆ ಅಷ್ಟೋ ಇಷ್ಟೋ ಏನು ಜನಕ್ಕೆ ಅನುಕೂಲ ಆಗ್ತಾ ಇದೆ. ನಾನು ಕೂಡ ಅಭಿಮನ್ಯು ಥರ ಏಕವಾಗಿ ಹೋರಾಟ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಮಂಡ್ಯದಲ್ಲಿ ಮಾಡಬೇಕಾದ್ರೆ ನಮ್ಮ ರಮೇಶ್ ಅವರು ಮತ್ತು ನನ್ನ ಆತ್ಮೀಯ ಹಿತೈಷಿಗಳು ಹೆಬ್ರಿ ಅವರು ಇದಕ್ಕೆ ತುಂಬ ಸಹಕಾರ ಕೊಟ್ಟರು. ಮೊಮೆಂಟ್ ಎಲ್ಲ ಮಾಡ್ಕೊಬಂದು ಹೆಬ್ರಿ ಮುನಿಯಪ್ಪ ಅಂತ ಅಂದ್ಬಿಟ್ಟು, KR ಪೇಟೆ ರಾಜು ಗೌಡ, ಜೊತೆಗೆ ಮಂಜುನಾಥ್ ಅವರು, ಮುದ್ದು ಕೃಷ್ಣ ಅವರವರು, ಇವರೆಲ್ಲ ನನ್ನ ಉಳಿಕೆ ಎಲ್ಲ ರೈತ ಬಾಂಧವರು ನನ್ನ ಜೊತೆಗೂಡಿ ನನಗೆ ಈ ಸಮಾವೇಶವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಾನು ತುಂಬ ಋಣಿಯಾಗಿರುತ್ತೇನೆ. MK Chandrashekhar, ರಾಜ್ಯಾಧ್ಯಕ್ಷ.
ನಿಂತ್ಕೊಳ್ಳಿ ಚಂದ್ರು.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಳಗಡೆ ಇಲ್ಲಿವರೆಗೂ ಯಾರೂ ಮಾಡಿಲ್ಲ. ಈ ನಮ್ಮ ವಿಶ್ವ ರೈತ ದಿನಾಚರಣೆ ಅಂತ ನಾವು ಇವತ್ತು ಮಂಡ್ಯ ಜಿಲ್ಲೆ ಒಳಗಡೆ ತೋರಿಸ್ಕೊಟ್ಟಿದ್ದೀವಿ. ಆ ಕಾರ್ಯಕ್ರಮನ ಪ್ರತಿಯೊಬ್ಬರು ಮಾಡಬೇಕು. ಪ್ರತಿಯೊಬ್ಬ ಹಳ್ಳಿ ಹಳ್ಳಿಗಳು ಕೂಡ ನಾವು ರೈತರು ಅಂತ ನಾವು ರೈತರ ಬಗ್ಗೆ ಏನಿದ್ರು ನಾಲ್ಕು ವಿಷಯನ ಮಾತಾಡಿ ರೈತರು ಹೆಂಗೆ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆ ಇಡೀ ಕರ್ನಾಟಕ ರಾಜ್ಯದಂತ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಈ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ. ಹಾಗೆಯೇ ಈ ನಮ್ಮ ಪ್ರತಿನಿಧಿಗಳು ನಮ್ಗೆ ಬೇಕಾಗಿಲ್ಲ. ನಮ್ಮ ರೈತರೇ ನಮ್ಮ ಇವರು. ನಮ್ಮ ರೈತರು ಏನೇ ಬೆಳೆ ಬೆಳಿತೀವಿ, ನಾವು ಏನು ಮಾಡ್ತೀವಿ, ನಮ್ಮ ರೈತರ ಒಬ್ಬ ನಮ್ಮ ಈ ರಾಜ್ಯದೊಳಗಡೆ ಕಿಂಗ್ ಆಫ್ ಕಿಂಗ್ ಇದ್ದಂಗೆ. ನಾವು ಆರಿಸಿದಂಥ ಪ್ರತಿನಿಧಿಗಳಲ್ಲ, ನಾವು ಓಟ್ ಹಾಕಿದ್ರೆ ಮಾತ್ರ ಪ್ರತಿನಿಧಿಗಳು, ನಾವಿದ್ರೆ ಪ್ರತಿನಿಧಿಗಳು ನಾವಲ್ಲ. ಅವ್ರ ವೇದಿಕೆ ಬರಲಿ ಬಿಡಲಿ ತೊಂದರೆ ಇಲ್ಲ. ಮುಂದಿನ ಅವ್ರಿಗೇನು ಉತ್ತರ ಕೊಡಬೇಕು, ನಮ್ಮ ರೈತರ ಬಗ್ಗೆ ಏನಾದ್ರು ಈ ಕಾಳಜಿ ಕಮ್ಮಿ ತೋರಿಸಿಲ್ಲ ಅಂದರೆ ಮುಂದಿನ ಏನು ಕೊಡ್ಬೇಕು ನಾವು ಕೊಡ್ತೀವಿ. ನಮ್ಮ ಹೆಸರು ರಮೇಶ್ ಅಂತೇಳಿ, ಕಾಳೇನಹಳ್ಳಿ, ಮಂಡ್ಯ ಜಿಲ್ಲೆ, ಶ್ರೀರಂಗಪಟ್ಟಣ ತಾಲೂಕು.
ಓಕೆ.